Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಈರುಳ್ಳಿ ಗೊಜ್ಜನ್ನ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಒಂದು ಎರಡು ಈರುಳ್ಳಿ ಇದ್ರೆ ಒಂದು ಹತ್ತು ಜನ ಊಟ ಮಾಡ್ಬೋದು ಎರಡೇ ಎರಡು ಈರುಳ್ಳಿಲಿ. ಬನ್ನಿ ಯಾವ ರೀತಿ ಆಗುತ್ತೆ ಅಂತ ನೋಡೋಣ. ನೋಡಿ, ಮೀಡಿಯಂ ಸೈಜ್ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಎರಡು ಗೆಡ್ಡೆ ಬೆಳ್ಳುಳ್ಳಿನ ಬುಡಿಸಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಜಜ್ಕೊಂಡಿದ್ದೀನಿ ಬೆಳ್ಳುಳ್ಳಿನ. ಹಾಗೆ ಕರ್ಬೇವಿನ ಸೊಪ್ಪು, ಸಾಂಬಾರ್ ಪುಡಿ ಮತ್ತು ಒಂದು ನಿಂಬೆಹಣ್ಣಷ್ಟು ಹುಣಸೆ ಹಣ್ಣನ್ನ ತಗೊಂಡಿದ್ದೀನಿ. ನಿಂಬೆಹಣ್ಣು ಗಾತ್ರದನ್ನ ನೀರಲ್ಲಿ ನೆನೆಸಿಟ್ಟಿದ್ದೀನಿ ನಾನು. ಹಾಗೆ ಸಾಸಿವೆ, ಅರಿಶಿನ, ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಇವಾಗ ಮಾಡೋಣ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ನಾನು, ಗ್ಯಾಸ್ ಹಚ್ಚಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾಯಿಲಿ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕೋತಾ ಇದ್ದೀನಿ ನಾನು. ಸಾಸಿವೆ ಚಿಟಪಟ ಅಂತ ಸಿಡಿಬೇಕು. ಸಾಸಿವೆ ಚಿಟಪಟ ಅಂತ ಸಿಡ್ದಿದೆ. ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು ಎರಡು ಈರುಳ್ಳಿ ಇದ್ರೆ ಸಾಕು, ಒಂದು ಹತ್ತು ಜನ ಊಟ ಮಾಡ್ಬೋದು ಈ ಗೊಜ್ಜಲ್ಲಿ, ಅಷ್ಟೇ ರುಚಿಕರವಾಗಿರುತ್ತೆ. ಈ ಗೊಜ್ಜನ್ನ ತುಂಬಾ ಹಳ್ಳಿಗಳಲ್ಲಿ ಮಾಡ್ತಾರೆ. ಇದು ಅಜ್ಜಿ ಕೈಲಿ ಮಾಡಿದ್ರಂತೂ ತುಂಬಾನೇ ಟೇಸ್ಟ್ ಇರುತ್ತೆ. ಅಜ್ಜಿ ಇದಿರೋ ಇರೋ ಮನೆಗಳಲ್ಲಂತೂ ಅಜ್ಜಿದಿರು ಇದನ್ನೇ ಜಾಸ್ತಿ ಮಾಡೋದು, ಬೇಗ ಕೂಡ ಆಗುತ್ತೆ ಅಂತ ಮಾಡ್ತಾರೆ. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಎರಡು ಗೆಡ್ಡೆ ಬೆಳ್ಳುಳ್ಳಿನ ನಾನು ಬಿಡಿಸಿಟ್ಕೊಂಡು ಸಿಪ್ಪೆ ತೆಗೆದು ಜಜ್ಜಿಟ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ರೈಸ್ ಜೊತೆಗಂತೂ ಇದು. ಜ್ವರ ಬಂದವ್ರಿಗೆ, ಬಾಯಿ ಕೆಟ್ಟಿರೋರ್ಗಂತೂ ಇದು ಮಾಡಿ ಕೊಟ್ರೆ ಒಳ್ಳೆ ಊಟ ಮಾಡ್ತಾರೆ. ಮತ್ತೆ ಮಕ್ಳಿಗೂ ಅಷ್ಟೇನೆ, ಈ ಈರುಳ್ಳಿ ಗೊಜ್ಜಿಗೆ ತುಪ್ಪ ಹಾಕಿ ಮಕ್ಳಿಗೆ ಕಲ್ಸ್ಕೊಟ್ರೆ ರೈಸ್ನ ನೀವು ಮಾಡಿಕೊಡಿ ಮಕ್ಳಿಗೆ, ನೋಡಿ ಊಟ ಬೇಡ ಅಂದವರು ಕೂಡ ಊಟ ಮಾಡ್ತಾರೆ. ಅಷ್ಟು ಟೇಸ್ಟ್ ಇರುತ್ತೆ, ಹುಳಿ ಉಪ್ಪು ಖಾರವಾಗಿ. ಚೆನ್ನಾಗಿ ಈರುಳ್ಳಿ ಫ್ರೈ ಆಗಲಿ. ಈರುಳ್ಳಿ ಬೆಳ್ಳುಳ್ಳಿ ಎರಡುವೆ ಚೆನ್ನಾಗಿ ಫ್ರೈ ಆಗಬೇಕು.
ನೋಡಿ, ನಾನು ಬರೀ ಮೀಡಿಯಂ ಸೈಜ್ ಎರಡು ಈರುಳ್ಳಿ ತಗೊಂಡಿರೋದು. ಎರಡು ಗೆಡ್ಡೆ ಬೆಳ್ಳುಳ್ಳಿ, ಎರಡು ಈರುಳ್ಳಿ ತಗೊಂಡಿದ್ದೀನಿ ನಾನು. ಹಾಗೆ ಕರ್ಬೇವಿನ ಸೊಪ್ಪು ಸ್ವಲ್ಪ ನೀವು ಹಸಿ ಇರೋದಿದ್ರೆ ಹಾಕೊಳ್ಳಿ. ನನ್ನ ಹತ್ರ ಹಸಿ ಇರಲಿಲ್ಲ, ಸ್ವಲ್ಪ ಬಾಡಿರೋದಿತ್ತು, ಅದನ್ನೇ ಹಾಕೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಒಳ್ಳೆ ಘಮ ಬರ್ತಾ ಇದೆ. ಈಗ ಇದಕ್ಕೆ ಸ್ವಲ್ಪ ಹಿಂಗ್ ಹಾಕೋತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆ ಅರಿಶಿನ, ನೋಡಿ ಅರಿಶಿನ ಮತ್ತೆ ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಅಷ್ಟೇ ರುಚಿಕರವಾಗಿರುತ್ತೆ. ಈಗ ಸಾಂಬಾರ್ ಪುಡಿ ಹಾಕೋತಾ ಇದ್ದೀನಿ, ಹುಣಸೆ ರಸ ಹಾಕೋತಾ ಇದ್ದೀನಿ. ಹುಣಸೆ ರಸನ ನಾನು ನೋಡಿ ಇದು ಒಂದು ಬಟ್ಲು ತಗೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಲ್ಲಿ ನಾನು ಇದನ್ನ ತಗೊಂಡಿದ್ದೀನಿ. ನೋಡಿ ತೋರಿಸ್ತೀನಿ. ರಸ ಮಾತ್ರ ತಕೊಂಡು ನೋಡಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ನಾನು ತಗೊಂಡಿದ್ದೀನಿ. ಎರಡು ಈರುಳ್ಳಿಗೆ ಇಷ್ಟು ಹುಣಸೆಹಣ್ಣ ತಗೊಂಡಿದ್ದೀನಿ ನಾನು. ಇವಾಗ ಚೆನ್ನಾಗಿ ಮಿಕ್ಸ್ ಕೊಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಒಳ್ಳೆ ಕುದಿ ಬರಲಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ನಾನು. ಇದೆಲ್ಲ ಚೆನ್ನಾಗಿ ಕುದ್ದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ರೀತಿಲಿ ಕುದಿಬೇಕು. ಒಂದೆರಡು ನಿಮಿಷ ಕುದೀಲಿ ಇದು. ಒಂದ್ಸತಿ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ನೀವೇ ಮಾಡ್ತಾ ಇರ್ತೀರಾ. ಊಟ ಬೇಡ ಅಂದವರು ಕೂಡ ಎರಡು ತುತ್ತು ಊಟ ಮಾಡಿದ್ಮೇಲೆ ಮತ್ತೆ ರೈಸ್ ಹಾಕಿ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಗೊಜ್ಜು.
ಇದಕ್ಕೆ ನೀವು ಸಾಂಬಾರ್ ಪುಡಿನೇ ಯೂಸ್ ಮಾಡಬೇಕು, ಹಸಿಮೆಣಸಿಕಾಯಿ ಪುಡಿನ ಯೂಸ್ ಮಾಡಬಾರ್ದು. ಬೇಳೆ ಸಾಂಬಾರ್ ಪುಡಿ ಆದ್ರೂ ಸರಿನೇ, ಮಟನ್ ಸಾಂಬಾರ್ ಪುಡಿ ಆದ್ರೂ ಸರಿನೇ, ಎರಡರಲ್ಲಿ ಯಾವ್ದಾದ್ರು ಯೂಸ್ ಮಾಡ್ಬೋದು. ಆದ್ರೆ ಹಸಿಮೆಣಸಿಕಾಯಿ ಪುಡಿ ಮಾತ್ರ ಯೂಸ್ ಮಾಡೋಂಗಿಲ್ಲ. ಇದಕ್ಕೆ ಈ ತರ ಹಳ್ಳಿಗಳಲ್ಲಿ ಮಾಡಿರ್ತಾರಲ್ಲ, ಕಾಳುಗಳೆಲ್ಲ ಹಾಕಿ ಆ ಸಾಂಬಾರ್ ಪುಡಿ ಹಾಕಿ ಮಾಡ್ತಾರೆ ಅವರು, ತುಂಬಾ ಟೇಸ್ಟ್ ಇರುತ್ತೆ ಇದು. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ಗೊಜ್ಜು ರೆಡಿಯಾಗಿದೆ. ಸುತ್ತ ಎಣ್ಣೆ ಎಲ್ಲ ಬಿಟ್ಕೊಂಡು ಬರ್ತಾ ಇದೆ ನೋಡಿ. ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂದ್ರೆ ಇನ್ನೊಂದು ನಿಮಿಷ ಕುದಿಸ್ಕೊಂಡ್ರೆ ಪೂರ ಗಟ್ಟಿಯಾಗುತ್ತೆ ಇದು. ರೈಸ್ಗೆಲ್ಲ ನೋಡಿ ಇಷ್ಟಿದ್ರೆ ಸಾಕು ಇದು. ಯಾಕಂದ್ರೆ ಆರದ ನಂತರ ಇದು ತುಂಬಾನೇ ಗಟ್ಟಿಯಾಗ್ಬಿಡುತ್ತೆ ಸಾಂಬಾರು ಗೊಜ್ಜು. ನೋಡಿ, ಇವಾಗ ನಾನು ಸರ್ವಿಂಗ್ ಬೌಲ್ಗೆ ಹಾಕೋತೀನಿ. ನೋಡಿ, ಈರುಳ್ಳಿ ಗೊಜ್ಜನ್ನ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends, thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.